ಮಾಲೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಜಿಇ ರಾಮೇಗೌಡರು ಮತ್ತು ಮಾಲೂರಿನ ಮಾಜಿ ಶಾಸಕರು ಆದ ಯುವಕರ ಕಣ್ಮಣಿ ಶ್ರೀ ಮಂಜುನಾಥ್ ಗೌಡ್ರು ಇವರ ನೇತೃತ್ವದಲ್ಲಿ ನಡೆದ ಚುನಾವಣಾ ಪ್ರಚಾರ ಸಭೆ ದಿನಾಂಕ 19/4/2024 ರಂದು ಕೋಲಾರ ಲೋಕಸಭಾ ಕ್ಷೇತ್ರ ಅರ್ಜಿ ಕಲೆಕ್ಷನ್ ಹಾಲ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ಜನತಾದಳ ಜಾತ್ಯತೀತ ಅಭ್ಯರ್ಥಿಯಾದ ಎಂ ಮಲ್ಲೇಶ್ ಬಾಬು ಅವರ ಪರವಾಗಿ ಚುನಾವಣಾ ಪ್ರಚಾರ ಸಭೆಗೆ ಆಗಮಿಸಿದವರು ಮಾಜಿ ಪ್ರಧಾನಿಗಳು ಆದ ಶ್ರೀ ಎಚ್ ಡಿ ದೇವೇಗೌಡ ಅಪ್ಪಾಜಿ ಅವರು, ಉಪಮುಖ್ಯಮಂತ್ರಿಗಳು ಆದ ಸದಾನಂದಗೌಡರು, ಮಹದೇವಪುರ ಕ್ಷೇತ್ರದ ಶಾಸಕರು ಆದ ಅರವಿಂದ್ ನಿಂಬಾವಳಿ ಅವರು, ಕೋಲಾರ ಲೋಕಸಭಾ ಮಾಜಿ ಸದಸ್ಯರು ಆದ ಎಸ್ ಮುನಿಸ್ವಾಮಿ ಅವರು, ಮಾಲೂರಿನ ಮಾಜಿ ಶಾಸಕರು ಆದ ಮಂಜುನಾಥ್ ಗೌಡರು ಮತ್ತು ರಾಮೇಗೌಡರು, ಜನತಾದಳದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರು ಆದ ರಶ್ಮಿ ರಾಮೇಗೌಡರು ಹಾಗೂ ಮುಳಬಾಗಿಲು ಜನಪ್ರಿಯ ಶಾಸಕರು ಆದ ಸಮೃದ್ಧಿ ಮಂಜುನಾಥ್ ಅವರು, ಶ್ರೀನಿವಾಸಪುರ ಶಾಸಕರು ಆದ ವೆಂಕಟ ಶಿವರೆಡ್ಡಿ ಅವರು ಮತ್ತು ಮಾಲೂರು ಬಿಜೆಪಿ ತಾಲೂಕು ಅಧ್ಯಕ್ಷರು ಆದ ಟಿಬಿ ಕೃಷ್ಣಪ್ಪ ಅವರು, ಮಾಲೂರು ತಾಲೂಕು ಜನತಾದಳ ತಾಲೂಕು ಅಧ್ಯಕ್ಷರು ಆದ ಬಲ್ಲಾ ನಾರಾಯಣಸ್ವಾಮಿ ಅವರು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರು ಹಾಗೂ ಬಿಜೆಪಿ ಮುಖಂಡರು ಶ್ರೀ ಬೆಳ್ಳಾವಿ ಸೋಮಣ್ಣ ಅವರು ಮತ್ತು ಎಪಿಎಂಸಿ ನಿರ್ದೇಶಕರು ಹಾಗೂ ಬಿಜೆಪಿ ಮುಖಂಡರು ಆದ ಚೊಕ್ಕೊಂಡಹಳ್ಳಿ ಚಂದ್ರಶೇಖರ್ ಅವರು ಮತ್ತು ತಾಲೂಕಿನ ಎಲ್ಲಾ ಜೆಡಿಎಸ್ ಮುಖಂಡರು ಮತ್ತು ಬಿಜೆಪಿ ಮುಖಂಡರು ಹಾಗೂ ಸ್ವಾಭಿಮಾನಿ ಪಕ್ಷದ ಮುಖಂಡರು ಮತ್ತು ಪತ್ರಕರ್ತರು ಹಾಜರಿದ್ದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಎಸ್ಎಂ ನ್ಯೂಸ್ ಕನ್ನಡ ಕೋಲಾರ ಜಿಲ್ಲಾ ವರದಿಗಾರರು ಬೆಳ್ಳಾವಿ ರಾಜಶೇಖರ್ ಅವರು ಮತ್ತು ಎಸ್ಎಂ ನ್ಯೂಸ್ ಕನ್ನಡ ಮಾಲೂರು ತಾಲೂಕು ವರದಿಗಾರರು ಯಶೋಧ.
ದೃಷ್ಟಿಕೋನದಲ್ಲಿರ್ಬೋದು, ಒಂದು ರೀತಿಯಲ್ಲಿ ಇಡೀ ದೇಶ ಜನರನ್ನ ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗುವಂತಹ ದೊಡ್ಡ ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ನಾವು ಕಂಡಿದ್ದೇವೆ. ಕಳೆದ 10 ವರ್ಷದಲ್ಲಿ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾರತವನ್ನು ಅತ್ಯಂತ ಯಶಸ್ವಿ ರಾಷ್ಟ್ರವನ್ನಾಗಿ ಪರಿವರ್ತನೆ ಮಾಡಿರುವಂಥದ್ದು. ಸಾಮಾನ್ಯ ವ್ಯಕ್ತಿ ಕೂಡ ಸ್ವಾಭಿಮಾನದಿಂದ ನಂಬಿಕೆಯಿಂದ ಬದುಕಬೇಕು ಅಂತ ಹೇಳುವಂತಹ ದೃಷ್ಟಿಕೋನದಿಂದ ನೂರಾರು ಯೋಜನೆಗಳನ್ನು ಕೊಟ್ಟಿರುವಂಥದ್ದು. ಅಭಿವೃದ್ಧಿಯಲ್ಲಿ ಅತ್ಯಂತ ವೇಗವಾಗಿ ನಮ್ಮ ದೇಶವನ್ನು ಕೊಂಡೊಯ್ದು ಇವತ್ತು ಜಗತ್ತಿನ ಅಭಿವೃದ್ಧಿಶೀಲ ರಾಷ್ಟ್ರಗಳಿಗೆ ಸಮಾನಾಂತರವಾಗಿ ಇವತ್ತು ನಮ್ಮ ದೇಶವನ್ನು ನಾವು ಮುಂದಕ್ಕೆ ತಂದಿರುವಂಥದ್ದು ನಾವು ಕಂಡಿದ್ದೇವೆ. ಇವತ್ತು ಈ ದೇಶದಲ್ಲಿ, ಈ ದೇಶದ ಜನರ ಮನಸ್ಸಿನಲ್ಲಿ ಒಂದು ಭಾವನೆ ಇದೆ. ಸುಮಾರು 10 ವರ್ಷಗಳ ಕಾಲ ಸುದೀರ್ಘವಾಗಿ ಈ ದೇಶದಲ್ಲಿ ಆಡಳಿತ ಮಾಡಿದಂಥ ಕಾಂಗ್ರೆಸ್, ಇತ್ತೀಚೆಗೆ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಿರುವಂತಹ ಸಿದ್ದರಾಮಯ್ಯ, ಡಿ.ಕೆ. ಶಿವರ ಸರ್ಕಾರ, ಇದೆಲ್ಲವೂ ಕೂಡ ಒಂದು ರೀತಿ ಸರ್ಕಾರವನ್ನು ಕೊಳ್ಳೆ ಹೊಡೆಯುವಂತಹ, ಲೂಟಿ ಹೊಡೆಯುವಂತಹ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು. ಕಳೆದ ಬಾರಿಯ ಚುನಾವಣೆಯಲ್ಲಿ ಅನಿರೀಕ್ಷಿತವಾಗಿ ಯಾವುದೋ ಸುಳ್ಳು ಆಶ್ವಾಸನೆಗಳಲ್ಲಿ ಅಧಿಕಾರಕ್ಕೆ ಬಂದಂತಹ ಸರ್ಕಾರ ಇಂದು ರಾಜ್ಯವನ್ನೇ ಲೂಟಿ ಹೊಡೆಯುವಂತಹ ಸಂಗತಿ. ಇದಕ್ಕೆಲ್ಲ ಇತಿಶ್ರೀ.
ಆಗ್ಬೇಕಂತಾದ್ರೆ ಈ ಬಾರಿಯ ಚುನಾವಣೆಯಲ್ಲಿ ಒಂದು ಹೊಸ ಸಂದೇಶವನ್ನು ಕೊಡುವಂತ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ನಮ್ಮ ದೇವೇಗೌಡರು ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ದೇಶದ ಎಲ್ಲ ಜನರಲ್ಲಿ ಮತಯಾಚನೆ ಮಾಡಿ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನ್ನ ಒಂದು ರಾಜಕೀಯ ಆ ಇತಿಹಾಸದ ಪುಟಗಳಿಂದ ಅಳಿಸಿ ಹಾಕಬೇಕು ಅಂತ ಹೇಳುವಂತ ತೀರ್ಮಾನಕ್ಕೆ ಬಂದಿರುವುದು. ಅದಕ್ಕಾಗಿ ಇಂತಹ ಒಂದು ಇಳಿ ವಯಸ್ಸಿನಲ್ಲಿ ಕೂಡ ರಾಜ್ಯದಲ್ಲಿ ಅವರು ಪ್ರವಾಸ ಮಾಡ್ತಾ ಇರುವುದನ್ನು ನಾವು ಕಂಡಿದ್ದೇವೆ. ಬೆಳಗ್ಗೆ ಈಗಾಗಲೇ ನಾವು ಶಿಡ್ಲಘಟ್ಟದಲ್ಲಿ ಅಭೂತಪೂರ್ವವಾದಂತಹ ಒಂದು ದೊಡ್ಡ ಸಮಾವೇಶವನ್ನು ಉದ್ದೇಶಿಸಿ ದೇವೇಗೌಡರು ಮಾತಾಡ್ತಾ ಇದ್ರು. ಅವರು ಹೇಳ್ತಾ ಇದ್ರು, ಇವತ್ತು ಕಾಂಗ್ರೆಸ್ನ ದಯನೀಯ ಪರಿಸ್ಥಿತಿ ಎಷ್ಟು ಮಟ್ಟಿಗೆ ತಲುಪಿದೆ, ದೇಶದಲ್ಲಿ ಯಾವ ಒಂದು ಕುಟುಂಬ ಮತ್ತು ಹಲವು ವರ್ಷ ಆಡಳಿತ ಮಾಡಿದಂಥ ಕುಟುಂಬಕ್ಕೆ ಅವರ ಸ್ವ ರಾಜ್ಯದಲ್ಲಿ ಇವತ್ತು ಚುನಾವಣೆಗೆ ನಿಲ್ಲಲಿಕ್ಕೆ ಆಗದಂಥ ದಯನೀಯ ಪರಿಸ್ಥಿತಿ ಬಂದಿದೆ. ಇಂಥ ಕಾಲಘಟ್ಟದಲ್ಲಿ ಕೂಡ ಈ ಭಾಗದ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಇಲ್ಲ ಸಲ್ಲದ ಕೊಂಕು ನುಡಿಗಳನ್ನು ಮಾತಾಡುವಂತಹ ಪ್ರಯತ್ನಗಳನ್ನು ಮಾಡಿ ಜನರಲ್ಲಿ ಮರಳು ಮಾಡುವಂತಹ ಗ್ಯಾರಂಟಿಗಳನ್ನ ಮತ್ತೆ ಜನರ ತಲೆದೋರಿಸುವಂತಹ ಒಂದು ಅಶ್ಲೀಲವಾದಂತಹ ರಾಜನೀತಿ ಮಾಡ್ತಾ ಇರುವಂತದನ್ನ ಇವತ್ತು ಬಲವಾಗಿ ಖಂಡನೆ ಮಾಡುವಂತ ಒಂದು ಕೆಲಸ ಕಾರ್ಯಗಳನ್ನು ಸನ್ಮಾನ್ಯ ದೇವೇಗೌಡರು ಮಾಡಿ. ನನಗೆ ಗೊತ್ತಿದೆ, ಕೋಲಾರ.
ಅವರು ತುರ್ತು ಅವರ ಪಕ್ಷದ ಕೋರ್ ಕಮಿಟಿಯ ಸಭೆ ಇದೆ ಅಂತೇಳಿ ಮಾತನಾಡಿ ಹೋಗಿದ್ದಾರೆ. ಅರವಿಂದ ಲಿಂಬಾವಳಿಯವರು, ಮಾಜಿ ಮಂತ್ರಿಗಳು ಮಾತನಾಡಿದ್ದಾರೆ. ಹಾಲಿ ಲೋಕಸಭಾ ಸದಸ್ಯರಾದ ಮುನಿಸ್ವಾಮಿಯವರು ಪಕ್ಕದಲ್ಲೇ ಇದ್ದಾರೆ, ಅವರಿಗಾಗಲೇ ಮಾತನಾಡಿದ್ದಾರೆ. ಲೀಲಾದೇವಿ ಆರ್ ಪ್ರಸಾದ್ ಅವರು ಬಂದಿದ್ದಾರೆ. ಇಂಚಿಕೆರೆ ಗೋವಿಂದರಾಜ್ ಅವರು, ಗೋಯ ನಾರಾಯಣ ಸ್ವಾಮಿ MLC ಅವರು ಹೋಗಿದ್ದಾರೆ. ಸದಾನಂದ ಗೌಡರು ಇದ್ದಾರೆ. ಮಂಜುನಾಥ್ ಗೌಡರು MLA ಪಕ್ಷದಲ್ಲಿ, ವೈ ಸರ್ಪಂಚ್ ಮಾಜಿ ಶ್ರೀಮತಿ ಲಕ್ಷ್ಮೀ ರಾಮೇಗೌಡರು, ವಕೀಲ ರಾಮ್ ಅವರು, ಗಾಯತ್ರಿ ಅವರು, JDS Manjula ಅವರು, ಚೌಡಳ್ಳಿ ಅವರು, ನಮ್ಮ ಪಕ್ಷದ ಮುಖಂಡರಾದ ಸಮೃದ್ಧಿ ಮಂಜುನಾಥ್ ಶಾಸಕರು, ಪಕ್ಷದ ಅಧ್ಯಕ್ಷರು, ಜೆಡಿಎಸ್ ಹಿರಿಯ ಮುಖಂಡರು, ಶಾಸಕರು, ವೆಂಕಟೇಶ್ವರರೆಡ್ಡಿಯವರು, ಆತ್ಮೀಯ ಸ್ನೇಹಿತರಾದ ಗೋಪಾಲಕೃಷ್ಣ ಅವರು, ಇನ್ನು ಅನೇಕ ಜನ ಈ ವೇದಿಕೆಯ ಮುಂಭಾಗದಲ್ಲಿ, ಈ ವೇದಿಕೆಯ ಹಿಂಭಾಗದಲ್ಲಿ ತುಂಬ ಜನ ಮುಖಂಡರಿದ್ದಾರೆ. ನಾನು ಮಾಲೂರಿಗೆ ವಿರೋಧಿ ಪಕ್ಷದ ನಾಯಕನಾಗಿ ಬಂದೆ. ಅಲ್ಲಿಂದ ಮಾಲೂರಿಗೆ ಹಲವಾರು ಸಾರಿ ಬಂದಿದ್ದೇನೆ. ಅನೇಕ ಜನ ಹಿರಿಯರು, ನನ್ನ ರಾಜಕೀಯ ಒಡನಾಡಿಗಳು, ನನ್ನ ಜೊತೆ ಕೆಲಸ ಮಾಡಿದಂಥ ಅನೇಕರು ಜೊತೆಯಲ್ಲಿದ್ದಾರೆ. ಯುವಕರು ನನ್ನ ಜೀವನದ ಹೋರಾಟದ ಬಗ್ಗೆ ನಾನು ಎಲ್ಲ ವಿವರವನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ನನ್ನ ಮುಂದೆ ಇರೋದು ಈ ದೇಶದಲ್ಲಿ ಎರಡು ಬಣ ಇದೆ, ಎರಡು ರಾಜಕೀಯ ಬಣಗಳು. ಒಂದು NDA, ಇನ್ನೊಂದು INDIA. ಈ ಎರಡು ಬಣಗಳ ಮುಖ್ಯಸ್ಥರು ಯಾರು?
ಒಂದು ಕಡೆಗೆ NDA ಇದೆ, ಆ ಕಡೆಗೆ ಈ ರಾಷ್ಟ್ರವನ್ನು ಸುಭದ್ರವಾದ ಸರ್ಕಾರವನ್ನ ಕೊಟ್ಟು ಸ್ವಂತ ತನ್ನ ಪಕ್ಷದ ಬಲದ ಮೇಲೆ ದೇಶವನ್ನು ಆಳುವ ನರೇಂದ್ರ ಮೋದಿ ಅವರು ಇದ್ದಾರೆ. INDAನಲ್ಲಿ INDA ಯಾರು ನಮ್ಮ ನಾಯಕರು? ಈ ಸಭೆಯಲ್ಲಿ ನಡೆದಿರುವ ನನ್ನೆಲ್ಲ ಸ್ನೇಹಿತರು ನಿಷ್ಪಕ್ಷಪಾತವಾಗಿ INDIAನಲ್ಲಿ ಮಾಧ್ಯಮದ ಸ್ನೇಹಿತರು ಸೇರಿದಂತೆ ಯಾರಾದರೂ INDIAನಲ್ಲಿ ಒಬ್ಬ ನಾಯಕನಾಗಲಿಕ್ಕೆ 28 ಪಕ್ಷಗಳು ಸೇರಿ INDIA ಏನ್ ಮಾಡಿದ್ದಾರೆ? ಒಬ್ಬ ನಾಯಕನ ಅವರೇನಾದರೂ ಗುರುತಿಸಿದ್ದಾರ? ಈ ಪ್ರಶ್ನೆಗೆ ಉತ್ತರ ಸಿಕ್ಕೋದಿಲ್ಲ. ಅದರಿಂದ ನಮ್ಮೆಲ್ಲ ಮುಖಂಡರು ಮಾತಾಡೋದು. ಇಲ್ಲಿ ನಾವು INDA ಮುಖಂಡರ ವಿರುದ್ಧ ಆಪಾದನೆ ಮಾಡೋ ಪ್ರಶ್ನೆ ಅಲ್ಲ. ನಿನ್ನೆ ರಾಹುಲ್ ಗಾಂಧಿಯವರು ಮೋದಿಯಿಂದ ಮುಂಚೆ ಬಂದಿದ್ದಾರೆ.